ನೆನ್ ಮೊನ್ನೆ ಬಂದವರೆಲ್ಲ ನಂಬರ್ 1 ಅಂತಾರೋ, ಅವ್ರವ್ರೇ ಸಂಘ ಕಟ್ಕೊಂಡು ಬಿರುದು ಹಿಡ್ಕೊಂಡು ನಿಂತವರು. ನಿಮ್ಗೆ ನಮ್ಗರ್ಗಡೆ ನೌಕ ಇಲ್ಲ ಅಣ್ಣ ಬರೋಣ. bhairathi ranagal ನಮ್ಮೂರು ಕುಣಿಗಲ್ಲು, ಎಲ್ಲರೂ ಥಿಯೇಟ್ರಲ್ಲಿ ಬಂದು ನೋಡ್ಬೇಕು ಸಿನಿಮಾ bhairathi ranagal. ನಿಜವಾಗ್ಲೂ ಒಂದೊಂದು ಸೀನ್ಗಳು ಕೂಡ ಗೂಸ್ ಬಂಪ್ಸ್ ಆಗೈತೆ. ಶಿವಣ್ಣ ಮಚ್ಚಳಿಗೋ ಸಹಿ, ಸೆಂಟಿಮೆಂಟ್ಗೂ ಸಹಿ, ಗನ್ ಹಿಡ್ಕೊಳ್ಕೋ ಸಹಿ ಅಂತ ಸಾಕಾದ ಮತ್ತೆ ಪ್ರೂವ್ ಮಾಡ್ಬಿಟ್ಟವ್ರೆ. ಮಾಟ ಮಂತ್ರ ಎಲ್ಲ ಪಕ್ಕಕ್ಕಿಟ್ಟು ದೇವ್ನ ನಂಬಿ ಭಕ್ತಿ ಇಟ್ಟು bhairathi ranagal cinema super ಇಟ್ಟು. ಏನೈತೆ ಆ ಸೀನ್ಗಳಂತೂ ಒಂದೊಂದು ಸೀನ್ಗಳು ಸರ್, ಯಾರು ಚೇರ್ ಮೇಲೆ ಕುತ್ಕೊಂಡು ನೋಡ್ತಾರೆ ಸಿನಿಮಾನ, ಆ ರೇಂಜ್ ಎದ್ದು ಕುಣಿತವ್ರೆ ಅಂದ್ರೆ ಆ ಕ್ರೇಜ್ನ ಹುಟ್ಟಾಕಕ್ಕೆ ಸಾಧ್ಯ ಶಿವಣ್ಣಂಗೆ ಮಾತ್ರನೇ. ಜೋಗಿ ಪ್ರೇಮ್ಸ ಒಂದು ಒಳ್ಳೆ ಲೈನ್ ಮಾಡ್ತಾ ಗೊತ್ತಾ, ನೆನ್ ಮೊನ್ನೆ ಬಂದವರೆಲ್ಲ ನಂಬರ್ 1 ಅಂತಾರೋ, ಅವ್ರವರೇ ಸಂಘ ಕಟ್ಕೊಂಡು ಬಿರುದು ಹಿಡ್ಕೊಂಡು ನಿಂತವರು, ನಿಮ್ಗೆ ನಮ್ಗರ್ಗಡೆ ನೌಕ ಇಲ್ಲ ಅಣ್ಣ ಬರೋಣ. ಇವೆಲ್ಲ ಸೂಪರ್ ಆಗೈತೆ. ಒಂದೊಂದು ಸೀನ್ಗಳು ಕೂಡ ದೇಶಕ್ಕೆ ಮೂರು ಬಣ್ಣ, ನಾಡಿಗೆ ಎರಡು ಬಣ್ಣ, ಕನ್ನಡ ಇಂಡಸ್ಟ್ರಿಗೆ ಕಿಂಗು ನಮ್ಮ ಶಿವಣ್ಣ ಸರ್. ನನ್ನ ಮೈ ಮೇಲೆ ಅದು ಕನ್ನಡ ಬಾವುಟ, ಇವತ್ತಿಂದ ದೊಡ್ಡ ಮನೆ ಹುಡುಗರ್ದೆ ಎಲ್ಲ ಕಡೆ ಆರ್ಭಟ ಸೂಪರ್ ಆಗೈತೆ. ಸೆಲೆಬ್ರೇಷನ್ ಮರ ಸೂಪರ್ ಆಗಿ ಮಾಡಿದ್ರು ಎಲ್ಲ ಕಡೆನೂ. ಒಂದೊಂದು ಹೇಳ್ತೀನಿ, ನಾನು ತುಂಬ ಇಷ್ಟಪಡೋಗಿರೋ ಅಪ್ಪು ಶಿವಣ್ಣ ವಾಕಿಂಗ್ ಎಲ್ಲ ಮಾಡ್ಬಿಟ್ಟಾರೆ ಸ್ಟೆಪ್ಪು ಏನವೆಲ್ಲ ಸೂಪರ್ ಆಗೈತೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡ್ರಿ. ಒಂದೊಂದು ಸೀನ್ಗಳು ಕೂಡ ಗೂಸ್ ಬಂಪ್ಸು ಸೈಕ್ ಆಗೈತೆ. ಪ್ರತಿಯೊಬ್ಬ ಕನ್ನಡಿಗೂ ಮಿಕ್ಸ್ ಮಸಾಲ, ಒಳ್ಳೆ ಎನರ್ಜಿ ಸರ್. ಎಲ್ಲ ಕಡೆ ಸ್ಟೇಷನ್ಗಳಲ್ಲಿ ಪೊಲೀಸವರು FIR ಹಾಕ್ತಾರೆ. ಶಿವಣ್ಣ ಸ್ಟೇಷನ್ಗೆ ನುಗ್ಗಿ FIR ಪಕ್ಕ ಈ ಹಾಕ್ಬಿಟ್ಟು ಫೈರ್ ಮಾಡ್ಬಿಡ್ತಾರೆ, ಬೆಂಕಿ ಹಚ್ತಾರಲ್ಲ, ಅವೆಲ್ಲ ಸೀನ್ ಸೂಪರ್ ಆಗೈತೆ. ಮಫ್ತಿನ ಹಂಗೆ ಕಂಟಿನ್ಯೂ ಮಾಡಿ ಸೂಪರ್ ಆಗೈತೆ. ನೋಡಿ ನಮ್ಮ ಶಿವಣ್ಣ ಮಾತ್ರ ಎನರ್ಜಿ ಅಂತೂ ಸೂಪರ್ ಆಗೈತೆ. ಆ ಎನರ್ಜಿಗೆ ನನ್ನ ಡೈಲಾಗ್ ಕೇಳಿ ಕೆಲವ್ರಿಗೆ ಆಗ್ಬಿಡುತ್ತೆ ಅಲರ್ಜಿ. 60 ವರ್ಷ ಆದ್ರೂ ಕಮ್ಮಿನೇ ಆಗಿಲ್ಲ ನಮ್ಮ ಶಿವಣ್ಣನ ಎನರ್ಜಿ. Super, thank you.